ಚಿನ್ನು, ನಿಮ್ಮ ಮಾವನ ಹೆಂಗಾರೆ ಮಾಡಿ ಪುಸಿ ಮಾಡ್ಕೊಂಡು ಹೋಗಿ ಸೇರ್ಕೊಳತ್ ಕಲಿ. ಈ ನಿಮ್ಮ ಅತ್ತ ಮುಂಡೆ ಯಾಕೋ ಕಣೆ ಒಪ್ತೇ ಇಲ್ಲ. ಅದು ಯಾಕೆ ಬೇಕು? ನಿಮ್ಮ ಮಾವನೇ ಪುಸಿ ಮಾಡ್ಕೊಂಡು ಹೇಳ್ತೀನಿ ನಾನು. ಅಲ್ಲ ಕಣಮ್ಮ, ಕೇಳಿರ್ತಾನೆ ಪುಸಿ ಮಾಡ್ಕೊಳ್ಳನೆ. ಮಾವನು ಏನಾರ ಅತ್ತೆ ಬೋದ್ರೆ ಏನಮ್ಮ ಮಾಡನೆ? ಅತ್ತೆ ಇಲ್ಲ ತನ್ನ ಮನೇಲಿ. ಇಲ್ಲ ಇಲ್ಲ, ಅವಳು ಇಲ್ದವ್ರು ನೋಡ್ಕೊಂಡೆ ನಾನು ಕರ್ಕೊ ಬಂದಿದ್ದು ಕಣ. ನಿಮ್ಮ ಮಾವನ್ಗೆ ನನ್ನ ಹೆಂಗಾರ ಮಾಡಿ ಹೋಗಿ ಸೇರ್ಕೊಳ್ಳೋ ಚಿನ್ನು. ಇನ್ನು ಎಷ್ಟು ದಿವಸ ಅಂತ ಇರ್ತೀಯ? ಹ್ಞೂ ಸರಿ ಕಣಮ್ಮ, ಆಯಿತು. ಬರ್ಲಿ ತಾಡು ಮಾವ ಈಚೆಗೆ. ಮಾವ ಚೆನ್ನಾಗಿದ್ದೀರಾ? ಓಹೋ, ಏನವ ಮಾವ, ಚೆನ್ನಾಗಿದ್ದೀರಾ ಮಾವ? ನಮ್ಮ ಚಂದದ ಹೆಂಗಾರ ಅಲ್ಲಿ ಕಣವ, ನೀನೇನು ಎಲ್ಗೋಗಿದೆ? ಅಯ್ಯೋ ಮಾವ, ನಾನು ದಡವರ್ ಮನಿದ್ದೆ ಕಣ್ಮವ. ಸರಿ ಆಯ್ತು, ಈಗೇನೀಗ? ಬೀಗ್ರೆ ಚೆನ್ನಾಗಿದ್ದೀರಾ? ಬೀಗ್ತೆ ಮೇಲೆ ಹೋದ್ರು ಅದೇನ ತಗ ಹೋಗವಳೆ, ಯಾಕೆ ಹೇಳಿ? ಅಲ್ಲ ಕಣ್ ಬೀಗ್ರೆ, ಇದು ನಿಮ್ಮ ಶಿವರಾಜ ನಿಮ್ಮ ಮಗ ಈ ಕೆಲಸ ಮಾಡೋದು ಏನೋ ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಅದಕ್ಕೆ ಬುಟ್ಟೆ ಬಿಟ್ರೆ ಸರಿಯಾ ಹೇಳಿ ನೀವೇ? ಆಡ್ಕೊಳ್ಳೋರ್ ಮುಂಗಡೆ ಜಾರ್ ಬಿದ್ದಂಗೆ ನಿಮ್ಮ ಮಗ ಹಿಂಗ ಆಡ್ತಾವ್ರಲ್ಲ ಸರಿಯಾ? ನೋಡಿ ಆ ಸುಬ್ಬನ ಹೆಂಗೆ ಸೊಸೆಯರ್ನ ಬಳಸ್ಕೊಂಡು, ಆ ಕೆಂಪಿ ನೋಡಿ ಹೆಂಗ್ ಬಳಸ್ತದಾಳು ಸೊಸೆಯರ್ನ. ಏನಾರು ಒಂಚೂರು ಈಚು ತೋರ್ಸ್ಕೊಂಡಾರ ಇವ ಅಕ್ಕಂಗೆ ಗೊತ್ತಾಗಕ್ಕಿಲ್ಲ ಉರ್ಮಿಳಕ್ಕನ್ಗೆ. ಈಗ ಬೇರೆ ಪುರಾಣಗಳು ಬೇಡ, ಯಾಕೆ ಬಂದಿದ್ದೀರಿ ಅಷ್ಟು ಹೇಳು. ಅಣ್ಣ ಹಂಗಲ್ಲ ಕಣಣ್ಣ, ನೀನೇ ಅರ್ಥ ಮಾಡ್ಕಣ. ಈಗ ಕೊಟ್ಟೆಣ್ ಕುಲ್ಕೊರ್ಗು ಎಷ್ಟು ದಿವಸ ಅಂತ ಇಸ್ಕೊಳ್ಳೋಣ ಅಣ್ಣ ನಾನುವೇ? ಈಗ ನನ್ನ ಮಗಳನ್ನ ಎಷ್ಟು ಇಸ್ಕೊಂಡು ಇಸ್ಕೊಳಕ್ಕಾಗದು? ಅಕ್ಕಪಕ್ಕದಲ್ಲಿ 16 ಮುಂಡ್ಯಾರು 16 ಜನ ತಾಲೂಕು ಒಂದೊಂಥರ ಮಾತಾಡ್ತಾರೆ. ಮಗಳು ತಂದು ಇಸ್ಕೊಂಡವಳೆ ಇಸ್ಕೊಂಡವಳೆ, ಅಳಿ ಮೈ ಸರಿ ಇಲ್ವಂತೆ ಅಂತ ಒಂದೊಂದು ಮಾತಾಡಕ್ಕಿಲ್ಲ ಕಣಣ್ಣ. ನನಗೆ ಬೇಕಾದ್ರೆ ಬೈಲಿ, ನನ್ನ ಮಗಳಿಗೆ ಬೈಲಿ, ನನಗೆ ಬೇಜಾರಾಕಿಲ್ಲ ಅಣ್ಣ. ನನ್ನ ಅಳಿ ಮೈನ ಬೈತಾರಲ್ಲ ಅದೇ ಬೇಜಾರು ಕಣಣ್ಣ ನನಗೆ, ಇನ್ನೇನು ಇಲ್ಲ. ಇಲ್ಲ ನನ್ನ ಅಳಿ ಮೈ ಸರಿಲ್ಲ ಅನ್ನಂಗಿಲ್ಲ, ಇಲ್ಲ ನನ್ನ ಮಗಳು ಸರಿಲ್ಲ ಅನ್ನಂಗಿಲ್ಲ. ಅಷ್ಟು ಸರಿಯಾಗಿದ್ರು ಹಿಂಗೆ ಹಿಂಗೆ ದೂರವಾಗ ಅವರಲ್ಲ ಅಂದ್ಬಿಟ್ಟು ತಪ್ಪು ತಿಳ್ಕೊತಾರೆ ಅಣ್ಣ. ಅದಕ್ಕೆ ಕಣಣ್ಣ ಹೇಳ್ಬಿಟ್ಟು ನೀವು ಊರ್ಮಿಳಕ್ಕನ್ಗೂ ಶಿವರಾಜನ್ಗೂ ಸೇರ್ಸ್ಕೊಳ್ಳಿ ಅಂದ್ಬಿಟ್ಟು ಹೇಳಕ್ಕೆ ಅಂತ ಬಂದೆ ಕಣಣ್ಣ. ಹೋಗೋದು ಏನು ನೋಡೋಕೆ ಕೆಲಸವ? ಮನೇಲಿ ಬಂಗಾರ ನೋಡೋಕೆ ಉಂಕತ್ತೆ ಸೇರ್ಸ್ಕೊತೀವಿ ಕಣ. ಅಲ್ಲ, 2 ತಿಂಗಳಿಂದನೂ ಎಲ್ಲಿ ಹೋಗಿದ್ಲು ಯಾತವಿದ್ಲು ಏನು ಒಂದು ಪತ್ತಿಲ್ಲ. ಈಗ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟು ಮನೆ ಒಳಗೆ ಸೇರ್ಸ್ಕೊಂಡ್ಬಿಟ್ರೆ ಸೇರ್ಸ್ಕೊಬಿಡ್ಬೇಕಾ? ನಾವೇನು ದಡ್ಡ ಬಡ್ಡಿ ಹಾಕು ಅನ್ಕೊಬಿಟ್ಟಿದ್ವಿ ಹಂಗಾರೆ ನೀನು? ಪರವಾಗಿಲ್ಲ, ನೀನು ಸುಮಾರಾಗೆ ಇದ್ದೀಯೇ. ಏ ನಾನು ನೋಡಕ್ಕೆ ಹೆಂಗ್ ಕಂಡವ ಕಣ ನಿನ್ ಕಣ್ಗೆ? 2 ತಿಂಗಳು ಎಲ್ಲಿದ್ಲು, ಯಾರ ಜೊತೆ ಇದ್ಲು 17. ಜಾಸ್ತಿ ಮಾತಾಡ್ಬೇಡ. ಊರು ತಪ್ಪ ಸುತ್ಕೊಂಡು ಎಲ್ಲಿದ್ರು ಯಾತವಿದ್ರು, ಈಗ ಅದು ಏನು ಕೆಲಸ ಮಾಡ್ತಿದ್ರು ಏನು ಏನು ಗೊತ್ತಿಲ್ಲ, ಗುರಿ ಇಲ್ಲ. ನಿಮ್ಮನ್ನ ಕರ್ಕೊಬಿಟ್ಟು ನಿನ್ನ ಮಗಳನ್ನ ಮನೆ ಒಳಗೆ ಸೇರ್ಸ್ಕೊಬಿಡಣ. ಜ್ಞಾನ ಇರ್ಬೇಕಾಗಿತ್ತು ಮೊದ್ಲೇ. ಮಾವ ಹಂಗ ಅನ್ಬೇಡಿ ಕಣ್ ಮಾವ, ನಮ್ಮ ಮೇಲೆ ನಂಬಿಕೆ ಅಲ್ವ ಮಾವ ನಿಮ್ಗೆ? ನಾನು ಯಾರು ನಂಬಕಿಲ್ಲ. ನಾನು ಏನೋ ಮಾಡನೆ, ನಾನು ಹೇಳಿದ್ ನಡ್ದದ ನಿಮ್ಮಿಷ್ಟ, ಅವ್ರಿಷ್ಟ ನಿಮ್ಮಿಷ್ಟ ಅಷ್ಟೇಯ. ನಾನು ಅವತ್ತೇ ಬಡ್ಕೊಂಡೆ ಮುಂಡೆಗೆ, ಬೇಡ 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 ಸುಮ್ಕಿರೋದ್ರ ಮುಂಡೆ ಸುಮ್ಕಿರು ಬೇಡ ಅಂತ ಅಷ್ಟು ಬಡ್ಕೊಂಡೆ ನಾನು. ನನ್ನ ಮಾತ ಅವಳು ಲೆಕ್ಕಕ್ಕೆ ತಗೊಳ್ದವತ್ತಿಗೆ ಇವತ್ತು ಸರಿಯಾಗಾಯ್ತು ಕಣ್ಬಿಡು. ಮುಂಡೆಗೆ ಹೇಳ್ದೆ ಸೇಬಿಗೆ ಇರ್ಸ್ಕೋ, ಅಂತ ನಾನು ಹೇಳ್ಕೊಟ್ಟೆ, ಅವಳು ನನ್ನ ಮಾತು ಕೇಳಲಿಲ್ಲ. ಈಗ ಅವನು ಬೋಸ್ಲಿ, ನನಗೇನವ, ನನ್ಗೆ ಅದಕ್ಕೂ ಸಂಬಂಧ ಇಲ್ಲ, ಇದಕ್ಕೂ ಸಂಬಂಧ ಇಲ್ಲ. ನಾನು ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕಿಲ್ಲ. ನಿನ್ನ ಮಗಳನ್ನ ಕಳ್ಸಕ್ಕಾರ ಕಳ್ಸು, ಇರ್ಸ್ಕೊಳಕ್ಕಾರ ಇರ್ಸ್ಕೊ. ಅವಳು ಸೊಸೆ ಕರ್ಕೊಂಡು ಹೋಗಕ್ಕಾರ ಕರ್ಕೊಂಡು ಹೋಗ್ಲಿ, ಬಿಡಕ್ಕಾರ ಬಿಡ್ಲಿ. ಅದಕ್ಕೂ ನನಗೂ ಸಮಸ್ಯೆ ಇಲ್ಲ, ಅದಕ್ಕೂ ನನಗೂ ಯಾವುದೇ ಕಾರಣಕ್ಕೂ ಸಂಬಂಧ ಇಲ್ಲ. ಏನೋ ಅವ್ರವ್ರ ಇಷ್ಟ, ಅವ್ರು ಬಂದಾಗ ಮಾಡ್ಕೋತಾರೆ. ನನಗೂ ಅದಕ್ಕೂ ಏನೋ ಸಂಬಂಧ. ಈಗ ನಾನು ಇರ್ಸ್ಕೊಬಿಟ್ಟು ನಾನು ಉಗಿಸ್ಕೊಳ್ಳೋಣ ನಾನು ಇರ್ತಿ ಕೈಲಿ. ಏನು ನಡ್ದದು ಮನೆ ಒಳಗೆ? ಏನು ನಡ್ದದು? ಹಂಗಲ್ಲ ಕಣಣ್ಣ, ನಿಂದೇನು ನಡ್ದದು ಅಂದ್ರೆ ಗಂಡ್ಸಲ್ವಾ ನೀನು? ನಾನು ಇರ್ಸ್ಕೊತೀನಿ, ನಾನು ಸೊಸೆ, ನೀನೇನು ಕೇಳಕ್ಕೆ ಅನ್ನಕ್ಕಾಯ್ಕಿಲ್ವಾ? ಹ್ಞೂ, ಹಂಗನ್ಬಿಟ್ಟು ಬದಿಕೊಬಿಡ್ತೀನಿ ನಾನು. ಅದೇ ಸುಮ್ಮನೆ ಬಿಟ್ಟಲ್ಲ ನನ್ನ. ಸರಿ ಕದ್ ಬಿಡೋಣ ನೀನುವೆ. ಅಲ್ಲ ಕಣಣ್ಣ, ನನ್ನ ನಿಜಕ್ಕೂ ರಂಗಣ್ಣ ಭಾಳ ಸ್ಟ್ರಾಂಗು, ಯಾರಿಗೂ ಎದುರ್ಕೊಳಕ್ಕಿಲ್ಲ, ಯಾರಿಗೂ ಇದು ಮಾಡಕ್ಕಿಲ್ಲ ಅಂತಿದ್ದೆ ನಾನು. ನಿಜಕ್ಕೂ ಈ ಥರ ಎರ್ತಿಗೆ ಭಯ ಪಡ್ತೀಯ, ಎದುರ್ಕೊಂಡು ಇಡುತ್ತೀಯ ಅಂತ ಗೊತ್ತಿತ್ತಿಲ್ಲ ನಮ್ಗೆ. ಏನು ಗೊತ್ತು, ನಡಿಚಿನ ಹೋಗದೆ. ಯಾರು ಕೇಳಿದ್ರೆ ಹೇಳಕ್ಕಾಯ್ತದೆ. ಏನು ಏನು ಹೇಳಿಯೇ? ಎರ್ತಿಗೆ ಎದ್ರಕೊಂಡು ನಡುಕ್ತಾನೆ ಅನ್ಬಿಟ್ಟು. ಹ್ಞೂ, ಎದ್ರಕೊಂಡು ಗಡ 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 ನಡುಕ್ತೀನಿ ಎರ್ತಿಗೆ. ನೀನು ನೋಡಕ್ ಬಂದಿದ ಮತ್ತೆ ಅಷ್ಟು ದಾಕ್ಸತ್ತಾಗಿರೋನು ಇರ್ಸ್ಕೊಳ ಸೊಸೆ ಮನೆಗೆ ಇರ್ಸ್ಕೊಳಕ್ಕಾಯ್ಕಿಲ್ವಾ? ಹೇಳು ನೀನು. ನನ್ನ ಇಷ್ಟ ಕಣಮ್ಮಿ, ನನ್ನ ಮನೆಗೆ ನಾನು ಹೆಂಗ ಇರ್ಸ್ಕೊತೀನಿ ಅಂದ್ಬಿಟ್ಟು ಆಯ್ಕಿಲ್ವಾ? ಅಯ್ಯೋ, ಹಿಂಗೆ ಎರ್ತಿಗೆ ಎದ್ರಕೊಂಡ್ರೆ ಆದದಣ ಅಲ್ಲ. ಈಗ ನಾನೇನು ಇರ್ಸ್ಕೊಳ್ಳಿಲ್ಲ ಅಂದರೆ ನನ್ನ ತಪ್ಪು ತಿಳ್ಕೊಬಿಡ್ತಾಳೆ. ಇವನು ಏನು, ಇವನ ಕೈಲಿ ಏನೂ ಆಯ್ಕಿಲ್ಲ, ಏನು ನಡೆಯಕ್ಕಿಲ್ಲ, ಯಾ ಎರ್ತಿ ಗುಲಾಮ ಅಂತ ಏನೇನೋ ಅನ್ಕೊಬಿಡ್ತಾರೆ. ಇರಲಿ, ನೋಡದ ಅವ್ರ ಮೇಲೆ ಬತ್ತೆ ಏನಾದ ಆಲಿ ಇರ್ಸ್ಕೊಂಡೆ ಬಿಡೋದ. ಯಾಕಣ ಯೋಚನೆ ಮಾಡ್ತಾ ಇದೀಯಾ? ಎಲ್ಲಿ ಇರ್ಸ್ಕೊಂಡ್ರೆ ಮನೆ ಒಳಗೆ ಸೊಸೆ ಸೇರ್ಸ್ಕೊಂಡ್ರೆ ಇನ್ ಬಂದು ಮಕ್ಕೋಗ್ದಾಳು ಅಂತ. ಅವಳ ಕೈಲಿ ನಾನೇ ಕೂಗಿಸ್ಕೊಳ್ಳೋಣ, ಇದೊಳೆ ಸರಿ ಆಯ್ತಲ್ಲ ನಿಂದೊಳೆ. ನಾನು ಯಾವ ಬಡ್ಡೆ ಮಕ್ಳಿಗೂ ತಲೆ ತಗ್ಸ್ ಮಗನೆಲ್ಲ ಇಲ್ಲಿ ಗಂಟ್ಲುವೆ. ಗೊತ್ತು ಅಂದ್ರೆ ಗೊತ್ತು, ಈ ರಂಗಣ್ಣನ್ ಗೊತ್ತು. ಏನು ಯಾರಿಗೂ ಏನು ಎದುರ್ಕೊಳಕಿಲ್ಲ ನಾನು. ಯಾರು ಹೇಳಿದ್ರು ಅಷ್ಟೇ, ಯಾರು ಬಿಟ್ರು ಅಷ್ಟೇ. ಓ, ಇದೊಳೆ ಸರಿ ಐತ್ ನಿಮ್ದು. ಮತ್ತೆ ಯಾಕೆ ಎದುರ್ಕೊಳಕಿಲ್ಲ ಅಂದ್ಮೇಲೆ ಮತ್ತೆ ಇರ್ಸ್ಕಣ ಅದೇ ಕಣ. ಹಿಂದೆ ಮುಂದೆ ನೋಡಿ ಇರ್ಸ್ಕೊಳಕ್ಕೆ. ನೀನ್ ಸಹ ನೀನ್ ಇರ್ಸ್ಕೊಳಕ್ ಹಿಂಗ ಆಡಿದ್ರೆ ಮತ್ತೆ ನನ್ಗೆ ಅನುಮಾನ ಬರಕಿಲ್ವಾ? ಆಯ್ತು ಮಗ ಆಚಿನು, ಹೋಗು ಒಳಕ್ಕೆ. ಮಾವ, ನಿಜ ಹೇಳ್ತಾ ಇದ್ದೀರಾ? ಹಾ, ನಿಜನೇ ಹೇಳ್ತಾ ಇರೋದು. ನಾನು ಎದುರ್ಕೊಳಕಿಲ್ಲ ಕಣಪ್ಪ. ಏನ್ ಎರ್ತಿಗೆ ಎದುರ್ಕೊಂಡು ಕೂತಿದ್ದ ನಾನು ನಿಮ್ಮ ಅವ್ವ ಹೇಳಂಗೆ? ನಾನು ಯಾರಿಗೂ ಎದುರ್ಕೊಳಕಿಲ್ಲ. ಅಯ್ಯೋ, ಒಪ್ತೆ ಕಣಣ್ಣ, ಒಪ್ತೆ. ನನ್ಗೆ ಈಗ ಗೊತ್ತಾಯ್ತು. ಅಯ್ಯ, ನಮ್ಮ ರಂಗಣ್ಣ ಏನು ಅಂತ ನನಗೆ ಗೊತ್ತಿಲ್ವಾ? ನಾನು ಸುಮ್ಮನಂಗಂದೆ ಕಣಣ್ಣ, ಏನಂತದ್ ನೋಡದ ಅನ್ಬಿಟ್ಟು. ನೀನೇನು ಅಂತ ಗೊತ್ತಿಲ್ವಣ ಅಣ್ಣ. ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ ನೀನು. ನಿಜಕ್ಕೂ ನೀನು ಎಷ್ಟು ಒಳ್ಳೆನಣ್ಣ ನೀನು. ನೀನು ನೋಡಿದ್ರೆ ಭಾಳ ಖುಷಿ ಆಯ್ತದೆ ಕಣಣ್ಣ. ನಿಜವಾಗ್ಲೂ ಕಣ, ಸುಳ್ಳು ಹೇಳಕ್ಕಿಲ್ಲ, ಭಾಳ ಖುಷಿ ಆಯ್ತದೆ. ದೇವರು ನಿನ್ಗೆ ಒಳ್ಳೇದು ಮಾಡ್ಲಿ ಕಣಣ್ಣ. ನೀನು ಒಳ್ಳೆ ತನಕ ಒಳ್ಳೇದು ಹಾಗೆ ಆಯ್ತದೆ ಕಣಣ್ಣ. ಹಿಂಗಂತಳಲ್ಲ ಅಂತ ಅನ್ಕಬೇಡ. ನೀನು ಒಳ್ಳೆ ತನಕ ಒಳ್ಳೇದು ಹಾಗೇ ಆಯ್ತದೆ. ನಾನು ಏನು ಅಂದೆ ಅಂತ ಅನ್ಬೇಕಾರೆ ನೀನು. ನೋಡ್ಕಂಬ್ರಿ, ಇರ್ಸ್ಬಿಟ್ಟು ಹೋಗು. ಅವಳು ಬಂದು ಅದೇನು ಅಂದಳು ಅನ್ಲಿ, ನನಗೆ ಗೊತ್ತು ನಾನು ಹೆಂಗೆ ನಿಭಾಯಿಸ್ಬೇಕು ಅಂದ್ಬಿಟ್ಟು.
ನನ್ನ ಸೊಸೆ ನನ್ನ ಮನೆ ಒಳಗೆ ಇರ್ಸ್ಕೊಳಕ್ ನಾನು ಯಾವಳನ್ನು ಪರ್ಮಿಷನ್ ತಗೋಬೇಕಾಗಿಲ್ಲ. ಮಾವ, ನೀವು ಎಷ್ಟೊಂದು ಒಳ್ಳೆಯವರು ಮಾವ, ನಿಜಕ್ಕೂ ದೇವ್ರಂತವ್ರು ಕಣ್ ಮಾವ. ನಿಮ್ಮನ್ನು ಪಡೆಯೋಕೆ ನಾನು ನಿಜಕ್ಕೂ ಅದೃಷ್ಟ ಮಾಡಿದೆ ನಾನು. ಎಷ್ಟೊಂದು ಒಳ್ಳೆ ಮಾವ ನೀವು. ಮಾವ, ನಿಮ್ದು ಅಮ್ಮ ಯಾಕಂದ್ ಮಾವ, ನಾನು ಕಳಿಸ್ಬೇಡಿ ನೀವು, ನಾನು ಇಲ್ಲೇ ಇರ್ತೀನಿ. ನಿಮ್ಮ ಮಗ ಕೋಪ ಮಾಡ್ಕೊಳ್ಳೋ ಗಂಟ ನಾನು ಇಲ್ಲೇ ಇರ್ತೀನಿ ಕಣ್ ಮಾವ. ಹೇಳಿ ಮಾವ ಅತ್ತೆಗೆ. ಸರಿ ಸರಿ ಆಯ್ತು, ಇರೋಗು, ಹೋಗು ಒಳಿಕೆ. ನೀನೇನು ಹೆದರ್ಕೊಬೇಡ, ನಾನು ಇವನೇ ಹೋಗು. ಹಾಂ, ಅವಳೇ ಅವಳಿಗೆ ಬಂದವಳು ಬರ್ಲಿ, ನಾನು ನೋಡ್ತೀನಿ. ಸರಿ ಮಾವ ಆಯ್ತು, ಹೋಗು ಹೋಗು, ಅಡುಗೆ ಮಾಡೋಗು, ಹೊಟ್ಟೆ ಸಿಗ್ತದೆ. ಹ್ಞೂ ಆಯ್ತು ಮಾವ. ಮಾವ, ಚಿಕನ್ ತಕ ಬಂದು ಕೊಡಿ. ಚಿಕನ್ ಬೇಕಾ? ಆಯ್ತು ಬಿಡು, ತಂದ್ಕೊಟನು. ಅಯ್ಯೋ ಮಗಳೇ, ಹೆಂಗೋ ಕಣವ ನೀನು ಒಳ್ಳೆ ತನಕ್ಕೆ, ನಮ್ಮಲ್ಲಿರೋ ಒಳ್ಳೆ ಗುಣಕ್ಕೆ ಹೆಂಗೋ ಒಳ್ಳೇದಾಯ್ತು ಕಣ್ ಮಗಳೇ. ನೀನೇನು ಭಯ ಪಡ್ಬೇಡ ನೀನು, ನಾನು ಇಲ್ಲೇ ಇರ್ತೀನಿ. ನೀನು ಆ ಶಿವರಾಜ ಬಂದು ಕರ್ಕೊಂಡೋಗಂಟ ಇಲ್ಲೇ ಇರು, ಹೋಗ್ಬೇಡ ಎಲ್ಗೂ. ಹಾಂ, ಎತ್ತಾಗ ಕಡಿಬೇಡ. ಅವಳು ಏನಾರು ಹೇಳಿ ನೀನು ಮತ್ತೆ ನೀನು ತಲೆಗೆಡ್ಸ್ಕೊಬೇಡ, ನೀನು ಬರಕ್ ಹೋಗ್ಬೇಡ, ಇರು. ಏನಿದೇನು ಬೇರೆ ಮನೆಯಾ ನಿನ್ನ ಮನೆ? ಅವ್ರು ಎಷ್ಟೇ ಹೇಳಿದ್ರು ನಿನ್ನ ಮನೆನ ತಪ್ಪಿಸ್ಕೊಳಕ್ಕಾಗ್ತದ? ಅವು ಏನಾರು ಬೊಗಳ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ ನೀನು, ಸರಿಯವ? ನಾನು ಹೇಳ್ದಂಗೆ ಕೇಳು, ಎಲ್ಲವೂ ಸರಿ ಆಯ್ತದೆ. ಸರಿ ಕಣಮ್ಮ ಆಯ್ತು. ಹೆಂಗೋ ಮಾವನಾರು ಒಪ್ಕೊಂಡು ನನ್ನ ಮನೆಯೊಳಗೆ ಸೇರ್ಸ್ಕೊತಾರ, ನನಗೆ ಅಷ್ಟೇ ಸಾಕು. ಸರಿ ಸರಿ ಆಯ್ತು ಕಂಚಿನು, ಆಯ್ತು, ನಾನು ಹೋಯ್ತೀನಿ ಮನೆ ತಕ್ಕೆ, ಇರು ನೀನು, ಆಯ್ತಾ? ಸರಿ ಅಮ್ಮ, ಆಗಾಗ ಬಂದು ನೋಡ್ಕೊಂಡು ಹೋಗು. ಅಯ್ಯೋ, ನಾಲ್ಕು ಹೆಜ್ಜೆ ಹಾಕೊಂಡು ಬರ್ತೀನಿ ಅದಕ್ಕೆ ಅಂತ ಏನು ಬಸ್ ಚಾರ್ಜ್ ಕೊಡ್ಕೊ ಹೋಗ್ಬೇಕಾಗಿತ್ತಾ? ಬಸ್ ಚಾರ್ಜ್ ಕಾಸು ತಗೊಂಡು ಆಯ್ತದೆ ನಂಗಿದ್ದದ. ನಾಲ್ಕು ಹೆಜ್ಜೆ ಹಾಕೋರು ಇಲ್ಲಿಗೆ ಬರ್ತೀನಿ, ಬರ್ತೀನಿ ಬಿಡವ, ನೀನೇನು ತಲೆಗೆಡ್ಸ್ಕೊಬೇಡ, ಸರಿಯಾ? ನೀನು ಯಾದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ಹೆಂಗೋ ನಿಮ್ಮ ಮಾವ ಒಪ್ಕೋತಲ್ಲ ಮನೇಲಿ ಇರಕ್ಕೆ, ಅದು ಸಾಕು, ಸುಮ್ಮನಿರು. ಅಲ್ಲ, ಅತ್ತೆ ಬಂದ್ಬಿಟ್ಟು ಹೋದ್ರೆ ಅದೊಳೆ ಸರಿ ಆಯ್ತಾ, ಅವಳೆ ಹೋದಳು, ಹೋಗು ಒಳಿಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.